उसळत्या रक्ताचा पाडिला प्रभाव, काढिली ती पेशवाई केला बरमिघाव. इतिहासात, इतिहासात, इतिहासात अजरामर शूर महारांचं नाव.
500 ಮಂದಿ ದಲಿತ ಹೋರಾಟಗಾರರು. ಆಹಾರ, ನೀರು ಹಾಗೂ ವಿಶ್ರಾಂತಿ ಇಲ್ಲದೆ 28,000 ಮಂದಿ ಇದ್ದ ಸೈನ್ಯದ ವಿರುದ್ಧ ನಿರಂತರ 12 ಗಂಟೆ ಕಾದಾಡಿದ ಸ್ಮರಣೀಯ ಕದನ ಅದು. ಆ 500 ಮಹರ್ ಸೈನಿಕರು ಯುದ್ಧದ ಮೂಲಕ ಇತಿಹಾಸ ಸೃಷ್ಟಿಸಿದರು. ಅವರ ನೆನಪಿಗಾಗಿ ಮಹರ್ ಸೈನಿಕರ ವೀರಗಾಥೆ ಹೇಳುವ ಸ್ಮಾರಕ ಇದಾಗಿದ್ದು, ಪ್ರತಿ ವರ್ಷ ಕೊರೆಂಗಾವ್ ವಿಜಯೋತ್ಸವ ಆಚರಿಸಲಾಗುತ್ತದೆ.
उसळत्या रक्ताचा पाडिला प्रभाव, काढिली ती पेशवाई केला बरमिघाव. इतिहास उसळत्या रक्ताचा पाडिला प्रभाव, काढिली ती पेशवाई केला बरमिघाव. इतिहासात, इतिहासात, इतिहासात अजरामर शूर महारांचं नाव. BHIMA KOREGAON केले BHIMA KOREGAON, BHIMA KOREGAON केले BHIMA KOREGAON.
ಜನವರಿ 1, 1818ರಲ್ಲಿ ಕೊರೆಂಗಾವ್ ಯುದ್ಧ ನಡೆದದ್ದು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಅಂದರೆ ಮಹರ್ ಸಮುದಾಯದ ಸೈನಿಕರು ಮತ್ತು ಪೇಶ್ವಾ ಬಜೀರಾವ್ ರ ಮರಾಠ ಪಡೆ. ಇದು ಮೂರನೇ ಆಂಗ್ಲೋ ಮರಾಠ ಯುದ್ಧದ ಭಾಗವಾಗಿತ್ತು. ಬ್ರಿಟಿಷರು ತಮ್ಮ ಪ್ರಭಾವ ವಿಸ್ತರಿಸಲು ಪ್ರಯತ್ನಿಸುತ್ತಿದ್ದರು. ಕಾರಣ ಪೇಶ್ವಾ ಬಜೀರಾವ್ ಪುಣೆಯನ್ನು ಮರಳಿ ಪಡೆಯಲು ಯತ್ನಿಸಿದಾಗ BHIMA KOREGAON ಯುದ್ಧ ನಡೆಯಿತು. ಪೇಶ್ವೆಗಳದು 28,000 ಸಂಖ್ಯೆಯ ಸೈನ್ಯ, 500 ಮಂದಿ ಇದ್ದ ಅಸ್ಪೃಶ್ಯ ಸೈನಿಕರಿಗೆ ಅವರ ಮುಂದೆ ನಿಲ್ಲಲಾದರೂ ಸಾಧ್ಯವೇ ಎಂದು ಪ್ರಶ್ನೆ ಮೂಡಿಸುವಂಥ ಸನ್ನಿವೇಶ ಅದಾಗಿತ್ತು. ಶಿರೂರಿನಿಂದ 27 ಮೈಲಿ ದೂರವಿರುವ ಭೀಮಾ ಕೋರೆಗಾಂವ್ನವರೆಗೆ ನಡೆದುಕೊಂಡೇ ಬಂದ ಮಹರ್ ಸೈನಿಕರಿಗೆ ಆಹಾರ, ನೀರು ಕೂಡ ಇರಲಿಲ್ಲ. ಆದರೂ 12 ಗಂಟೆಗಳ ಕಾಲ ಆ ಸೈನಿಕರು ರಣಭೂಮಿಯಲ್ಲಿ ಕಾದಾಡಿದರು. ಅತ್ಯಂತ ಕಡಿಮೆ ಸಂಖ್ಯೆಯ ಸೈನಿಕರೊಂದಿಗೆ ಯುದ್ಧಕ್ಕೆ ಇಳಿದ ಬ್ರಿಟಿಷರಿಗೆ ಗೆಲ್ಲುವ ನಂಬಿಕೆ ಇರಲಿಲ್ಲ. ಪೇಶ್ವಾಗಳ ಆಡಳಿತದ ಅಂತ್ಯಕ್ಕೆ ಕಾರಣವಾದ ಯುದ್ಧ ಇದು.
ಮಹಾರಾಷ್ಟ್ರದಲ್ಲಿ ಆಳವಾಗಿ ಬೇರೂರಿದ್ದ ಅಸ್ಪೃಶ್ಯತೆಯ ಬೇರುಗಳನ್ನು ಅಲುಗಾಡಿಸಲು ನೆರವಾದ ಸಂದರ್ಭ ಅದಾಗಿತ್ತು. ಈ ವಿಜಯವು ಪೇಶ್ವಾ ಆಳ್ವಿಕೆಯ ಅಂತ್ಯಕ್ಕೆ ಕಾರಣವಾಯಿತು. ದಲಿತರ ಸಬಲೀಕರಣವೇ BHIMA KOREGAON ಎಂದು ಹೇಳಲಾಯಿತು. ಇದು ದಲಿತರ ಶೌರ್ಯ ಮತ್ತು ಹೋರಾಟದ ಸಂಕೇತವಾಗಿ ಶೋಷಣೆಯ ವಿರುದ್ಧ ಪ್ರತಿರೋಧದ ಪ್ರತೀಕವಾಯಿತು. ಈ ಯುದ್ಧದಲ್ಲಿ ಹುತಾತ್ಮರಾದ ಮಹರ್ ಸೈನಿಕರ ಸ್ಮರಣಾರ್ಥ ಬ್ರಿಟಿಷರು ವಿಜಯಸ್ತಂಭ ನಿರ್ಮಿಸಿದರು. ಡಾಕ್ಟರ್ ಅಂಬೇಡ್ಕರ್ ಅವರು ಪ್ರತಿ ವರ್ಷ ಜನವರಿ 1ರಂದು ಈ ಸ್ಥಳಕ್ಕೆ ಭೇಟಿ ನೀಡಿ ಮಹರ್ ಯೋಧರಿಗೆ ಗೌರವ ಸಲ್ಲಿಸುತ್ತಿದ್ದರು. ಹಾಗಾಗಿ ಜ. 1ನ್ನು BHIMA KOREGAON ಎಂಬುದಾಗಿ ವಿಜಯೋತ್ಸವ ಆಚರಿಸಲಾಗುತ್ತಿದ್ದು, ಅದರ ಅಂಗವಾಗಿ ಹಾಸನದಲ್ಲಿಯೂ ಇಂದು ಬೃಹತ್ ಸಮಾವೇಶದ ವಿಜಯೋತ್ಸವ ಆಚರಿಸಿದರು.
उसळत्या रक्ताचा पाडिला प्रभाव, काढिली ती पेशवाई, केला भरमिघाव. इतिहासात, इतिहासात, इतिहासात अजरामर शूर महाराज BHIMA KOREGAON केलं BHIMA KOREGAON, BHIMA KOREGAON केलं भीमा कोरेगाव. काढिली ती पेशवाई, केला भरमिघाव. इतिहासात, इतिहासात, इतिहासात अजरामर शूर महाराज BHIMA KOREGAON केलं BHIMA KOREGAON, BHIMA KOREGAON केलं BHIMA KOREGAON.